टॉप क्वालिटी और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಮುಖ್ಯಮಂತ್ರಿ ಸಿದ್ದರಾಮಯ್ಯಗೆ ಇಂದು ಬಿಗ್ ಡೇ. ಮುಡಾ ಪ್ರಕರಣ ಸಿಬಿಐಗೆ ಕೊಡುತ್ತಾ ಹೈಕೋರ್ಟ್. ಹೈಕೋರ್ಟ್ನಲ್ಲಿ ಇಂದು ಆದೇಶ. ಸಿದ್ದರಾಮಯ್ಯಗೆ ಟೆನ್ಷನ್. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಹೈಕೋರ್ಟ್ ತೀರ್ಪನ್ನ ಪ್ರಕಟಿಸಲಿದೆ. ಸಿಬಿಐ ತನಿಖೆಗೆ ಕೋರಿ ಅರ್ಜಿ ಸಲ್ಲಿಸಿದ್ರು ಸ್ನೇಹಮಯಿ ಕೃಷ್ಣ. ಈ ಅರ್ಜಿಯ ವಿಚಾರಣೆ ನಡೆದಿದೆ. ಇವತ್ತು ಫೈನಲ್ ಡಿಸಿಷನ್ ಏನಾಗತ್ತೆ? ಮುಡಾ ಪ್ರಕರಣವನ್ನ ಸಿಬಿಐಗೆ ವಹಿಸಲಾಗುತ್ತಾ? ಈ ಬಗ್ಗೆ ಹೈಕೋರ್ಟ್ ಯಾವ ಆದೇಶವನ್ನ ಪ್ರಕಟಿಸುತ್ತೆ ಅನ್ನುವಂತಹ ಕುತೂಹಲ ಮನೆ ಮಾಡಿದೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ತೀರ್ಪು ಪ್ರಕಟಿಸಲಿದೆ ಹೈಕೋರ್ಟ್. ಮುಡಾ ಪ್ರಕರಣ ಒಂದು ರೀತಿ ಸಿದ್ದರಾಮಯ್ಯ ಅವರಿಗೆ ದೊಡ್ಡ ಮಟ್ಟದಲ್ಲೇ ಸುತ್ತಕೊಂಡಿದೆ. ಸಿದ್ದರಾಮಯ್ಯ ಅವರ ಪತ್ನಿ ಹೆಸರಲ್ಲಿ ಏನು ವಿಜಯನಗರದ, ಮೈಸೂರಿನ ವಿಜಯನಗರದಲ್ಲಿ 14 ನಿವೇಶನಗಳನ್ನ ನೀಡಲಾಗಿತ್ತು, ಅದು ಅಕ್ರಮವಾಗಿ ನೀಡಲಾಗಿದೆ ಅನ್ನುವಂತಹ ದೊಡ್ಡ ಮಟ್ಟದ ಆರೋಪ. ಈ ಒಂದು ವಿಚಾರಣೆಯನ್ನ ಲೋಕಾಯುಕ್ತ ನಡೆಸ್ತಾ ಇತ್ತು. ಇಡಿ ಕೂಡ ಇದರ ತನಿಖೆಯನ್ನ ನಡೆಸಿ ಈಗಾಗಲೇ ತನಿಖಾ ವರದಿಯನ್ನ ಹೈಕೋರ್ಟ್ಗೆ ಸಲ್ಲಿಸಿ ಆಗಿದೆ. ಹೀಗಾಗಿ ಇವತ್ತು ಹೈಕೋರ್ಟ್ನಲ್ಲಿ ಫೈನಲ್ ಡಿಸಿಷನ್ ಹೊರಬೀಳಲಿದೆ. ಏನೇ ತೀರ್ಪು ಬಂದ್ರೂ ಕಾನೂನು ಸಮರ ಫಿಕ್ಸ್. ಮುಡಾ ಕೇಸ್ ಸಿಬಿಐಗೆ ನೀಡಿದ್ರೆ ಸಿದ್ದರಾಮಯ್ಯ ಅವರಿಗೆ ಸಂಕಷ್ಟ. ಸಿಎಂ ಸಿದ್ದರಾಮಯ್ಯ ರಾಜೀನಾಮೆಗೆ ಒತ್ತಡ ಹೆಚ್ಚಾಗಬಹುದು. ಹೀಗಾಗಿ ತೀರ್ಪು ಪ್ರಶ್ನಿಸಿ ಸುಪ್ರೀಂ ಕೋರ್ಟ್ ಮೊರೆ ಹೋಗುವಂತಹ ಸಾಧ್ಯತೆಗಳು ಇದೆ. ಕಾನೂನು ಹೋರಾಟದ ಆಯ್ಕೆಯನ್ನ ಇಟ್ಕೊಂಡಿದ್ದಾರೆ ಸಿದ್ದರಾಮಯ್ಯ ಅವರು. ಸಿಬಿಐಗೆ ವಹಿಸಲು ಹೈಕೋರ್ಟ್ ನಿರಾಕರಿಸಿದ್ರೆ ಬಿಗ್ ರಿಲೀಫ್ ಸಿಕ್ಕಂತಾಗತ್ತೆ. ಸಿಬಿಐಗೆ ವಹಿಸೋದಕ್ಕೆ ನಿರಾಕರಿಸಿದ್ರು ಕೂಡ ಸುಪ್ರೀಂ ಕೋರ್ಟ್ ಮೊರೆ ಹೋಗುವಂತಹ ಸಾಧ್ಯತೆಗಳಿದೆ ಸ್ನೇಹಮಯಿ ಕೃಷ್ಣ ಅವರು. ಹೀಗಾಗಿ ಇಂದಿನ ತೀರ್ಪು ಸಿದ್ದರಾಮಯ್ಯ ಅವರ ಪಾಲಿಗೆ ಸಾಕಷ್ಟು ಮಹತ್ವವನ್ನ ಪಡೆದುಕೊಂಡಿದೆ. ನೋಡಿ, ಏನೇ ತೀರ್ಪು ಬಂದ್ರೂ ಕೂಡ ಆಯ್ಕೆಗಳಂತೂ ಇದೆ. ಅಂದ್ರೆ ಮುಡಾ ಕೇಸ್ಗೆ ಸಿಬಿಐಗೆ ನೀಡಿದ್ರೆ ಸಿದ್ದರಾಮಯ್ಯ ಅವರಿಗೆ ಒಂದ್ ಕಡೆ ಸಂಕಷ್ಟ ಎದುರಾಗತ್ತೆ. ಹೀಗಾಗಿ ಒಂದ್ ಕಡೆ ರಾಜೀನಾಮೆಯ ಒತ್ತಡವೂ ಕೂಡ ಹೆಚ್ಚಾಗಬಹುದು ಅನ್ನುವಂತಹ ಕಾರಣಕ್ಕಾಗಿ ಸುಪ್ರೀಂ ಕೋರ್ಟ್ ಮೊರೆ ಹೋಗುವಂತಹ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇದೆ.
ಇನ್ನು ಹೈಕೋರ್ಟ್ ಸಿಬಿಐಗೆ ವಹಿಸಿ ತೀರ್ಪು ನೀಡುವ ವಿಶ್ವಾಸ ಇದೆ ಹೀಗಂತ ಮೈಸೂರಿನಲ್ಲಿ TV9ಗೆ ದೂರುದಾರ ಸ್ನೇಹಮಯಿ ಕೃಷ್ಣ ಹೇಳಿಕೆ ಕೊಟ್ಟಿದ್ದಾರೆ. ಏನ್ ಹೇಳಿದ್ದಾರೆ ಬನ್ನಿ ನೋಡೋಣ.
ಇರ್ತಕ್ಕಂಥ ಬ್ರಹ್ಮಣ್ಣ ಭ್ರಷ್ಟಾಚಾರ ನೋಡಿದ ತಕ್ಷಣ ಇದು ರಾಜ್ಯ ಸರ್ಕಾರದ ಮುಖ್ಯಮಂತ್ರಿನೇ ಅಲ್ಲಿ ಆರೋಪಿ ಆಗಿರೋದ್ರಿಂದ ಸೊ ಅದು ರಾಜ್ಯ ಸರ್ಕಾರ ವ್ಯಾಪ್ತಿ ಒಳಪಡುವಂಥ ತನಿಖಾ ಸಂಸ್ಥೆ ತನಿಖೆ ನಡೆಸೋದು ಸೂಕ್ತ ಅಲ್ಲ ಅಂತೇಳಿ ನಮಗೆ ಅರ್ಜಿ ಸಲ್ಲಿಸೋ ಸಂದರ್ಭದಲ್ಲಿ ಗೊತ್ತಿದ್ದರಿಂದ ನಾವು ನಮ್ಮ ಅರ್ಜಿಯಲ್ಲಿ ಈ ಪ್ರಕರಣ CBIಗೆ ವಹಿಸಬೇಕು ಅಂತಲೇ ಮೊದಲು ನಾವು ಕೇಳ್ಕೊಂಡಿದ್ವಿ. CBIಗೆ ವಹಿಸಬೇಕು ಅಥವಾ ಈ ರಾಜ್ಯದ ಹೊರತುಪಡಿಸಿ ಬೇರೆ ರಾಜ್ಯದ ತನಿಖಾ ಸಂಸ್ಥೆಗೆ ವಹಿಸಬೇಕು, ಇದೆಲ್ಲವನ್ನೂ ಕೂಡ ನಾವು ದೂರ ಅರ್ಜಿಯಲ್ಲಿ ಕೇಳಿದ್ವಿ. ಆದರೆ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯಕ್ಕೆ ಅವರ ಒಂದು ಅಧಿಕಾರ ವ್ಯಾಪ್ತಿಯಡಿಯಲ್ಲಿ ಸೊ CBIಗೆ ಕೊಡೋಕ್ಕೆ ಸಾಧ್ಯ ಇಲ್ಲದ್ರಿಂದ ಅವರು ಲೋಕಾಯುಕ್ತಕ್ಕೆ ಆದೇಶ ಮಾಡಿದ್ರು. ಅವ್ರು ಆದೇಶ ಮಾಡ್ತಿದ್ದಂಗೆ ನಾವು ಈ ಪ್ರಕರಣ CBI ಕೊಡಬೇಕು ಅಂತ ಅರ್ಜಿ ಸಲ್ಲಿಸಿದ್ದೀವಿ. ನಾನು ಸಾಕಷ್ಟು ದಾಖಲೆಗಳನ್ನು ಕೊಟ್ಟಿದ್ರು ಕೂಡ ಆ ದಾಖಲೆಗಳನ್ನು ಆಧರಿಸಿ ಅವರು ತಮ್ಮ ಕರ್ತವ್ಯ ವಿರುದ್ಧವಾಗಿ ನಡ್ಕೊಂಡು ಆರೋಪಿಗಳನ್ನ ರಕ್ಷಣೆ ಮಾಡೋ ದುರುದ್ದೇಶದಿಂದ ಸೊ ವ್ಯತಿರಿಕ್ತ ವರದಿಯನ್ನು ಕೊಟ್ಟರೆ ಆ ಅಧಿಕಾರಿ ವಿರುದ್ಧನೂ ಕೂಡ ನಾನು ಕಾನೂನು ಹೋರಾಟವನ್ನು ಮಾಡೇ ಮಾಡ್ತೀನಿ. ಯಾಕಂದರೆ ಮುಂದಿನ ದಿನಗಳಲ್ಲಿ ದೂರುಗಳು ಕೊಟ್ಟರೆ ಅದಕ್ಕೆ ನ್ಯಾಯ ಸಿಗಬೇಕು. ಸೊ ಅದು ಬಿಟ್ಟು ಅವರು ಆರೋಪಿಗಳ ಜೊತೆ ಶಾಮೀಲಾಗಿ ಅವರ ಸ್ವಾಯತ್ತ ಆಸಕ್ತಿಗೋಸ್ಕರ ಸುಳ್ಳು ವರದಿಯನ್ನು ಕೊಡೋದು ಕೂಡ ಅಪರಾಧ ಕೃತ್ಯ. ಅದು ಸಮಾಜಕ್ಕೆ ಒಂದು ಮಾರಕ. ಯಾವುದೇ ಬೆದರಿಕೆ ಆಮಿಷ ಒಡ್ಡರು ಕೂಡ ನಾನು ಎದುರಲ್ಲ ಅನ್ನೋದು ಈಗಾಗಲೇ ಸಾಕಷ್ಟು ಸಾಬೀತಾಗಿದೆ. ಸೊ ಯಾವುದೇ ರೀತಿ ಆಮಿಷ ಬೆದರಿಕೆ ಅಥವಾ ಮತ್ತೊಂದು ಏನೇ ಮಾಡಿದ್ರು ಕೂಡ ನನ್ನ ಹೋರಾಟವನ್ನು ನಿಲ್ಲಿಸೋದಿಲ್ಲ. ನಾನು ಹೋರಾಟವನ್ನು ಮುಂದುವರ್ಸ್ಕೊಂಡು ಹೋಗ್ತೀನಿ. ತಪ್ಪಿತಸ್ಥರಿಗೆ ಶಿಕ್ಷೆ ಕೊಡಿಸೇ ಕೊಡ್ತೀನಿ ಅಂತೇಳಿ ಸ್ಪಷ್ಟವಾಗಿ ಬಯಸ್ತೀನಿ.
ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ರಮೇಶ್. ನೇರ ಸಂಪರ್ಕದಲ್ಲಿ ನಮ್ಮನ್ನ ಜಾಯ್ನ್ ಆಗ್ತಾ ಇದ್ದಾರೆ. ರಮೇಶ್, ಈಗಾಗಲೇ ಗಮನಿಸ್ತಾ ಇರೋ ಹಾಗೆ ವಾದ ಪ್ರತಿವಾದವನ್ನ ಆಲಿಸಲಾಗಿದೆ ಮತ್ತೆ ಅರ್ಜಿಯ ವಿಚಾರಣೆ ಕೂಡ ನಡೆದಿರುವಂತದ್ದು. ಫೈನಲ್ ಡಿಸಿಷನ್ ಒಂದೇ ಬಾಕಿ ಇದೆ. ಹೀಗಾಗಿ ಫೈನಲ್ ಡಿಸಿಷನ್ ಏನೇ ಬಂದ್ರೂ ಕೂಡ ಎರಡೂ ಕಡೆಯಿಂದ ಮೇಲ್ಮನವಿ ಸಲ್ಲಿಸೋದಕ್ಕೆ ಅವಕಾಶ ಇದೆ ಅನ್ನುವಂತಹ ಮಾಹಿತಿ ಇದೆ. ಇದರ ಬಗ್ಗೆ ಏನು ಡೀಟೇಲ್ಸ್ ಸಿಗ್ತಾ ಇದೆ? ಜೊತೆಗೆ ಸಿಬಿಐಗೆ ವಹಿಸಿದ್ದೇ ಆದ್ರೆ ಸಿದ್ದರಾಮಯ್ಯ ಅವರಿಗೆ ಯಾವೆಲ್ಲ ಸಂಕಷ್ಟಗಳು ಎದುರಾಗಬಹುದು ರಮೇಶ್?
ಮಧು, ಇವತ್ತು 10:30ಗೆ ಈ ಕೇಸ್ನ ವಿಚಾರಣೆ ಆರಂಭ ಆಗುತ್ತೆ. ಅಂದರೆ ಇವತ್ತು ಆದೇಶ ಪ್ರಕಟಿಸುವಂಥ ಪ್ರಕ್ರಿಯೆ ಮಾತ್ರ ಇದೆ. ಇವತ್ತಿನ ಆದೇಶ ಏನಿದೆ ಇದು ಸಿದ್ದರಾಮಯ್ಯ ಪಾಲ್ಗೆ ಬಹಳ ಮಹತ್ವದ್ದಾಗಿರುತ್ತೆ. ಹೈಕೋರ್ಟ್ ಮುಂದೆ ಮೂರು ಆಪ್ಷನ್ ಇದೆ. ಒಂದು ಏನು CBI ತನಿಖೆಗೆ ಹೈಕೋರ್ಟ್ ವಹಿಸಬಹುದು, ಅಥವಾ ಈಗಿರುವಂಥ ಲೋಕಾಯುಕ್ತ ಪೊಲೀಸರ ತನಿಖೆಯನ್ನೇ ಕಂಪ್ಲೀಟ್ ಮಾಡಿ ಅವರ ಅಂತಿಮ ವರದಿಯನ್ನು ಸಲ್ಲಿಸಲಿ ಅಂತೇಳಿ ಆ ಸ್ನೇಹಮಯಿ ಕೃಷ್ಣ ಅವರ ಅರ್ಜಿಯನ್ನು ವಜಾಗೊಳಿಸೋದಕ್ಕೂ ಅವಕಾಶ ಇದೆ. ಅಥವಾ ಬೇರೊಂದು ತನಿಖಾ ಸಂಸ್ಥೆ, ಅಂದರೆ ಸ್ವತಂತ್ರವಾದಂಥ ಬೇರೊಂದು ತನಿಖಾ ಸಂಸ್ಥೆಗೆ ವಹಿಸೋದಕ್ಕೆ, ಅಂದರೆ ಕೋರ್ಟೇನೇ ಒಂದು SITಯನ್ನು ಫಾರ್ಮ್ ಮಾಡಿ ಒಂದು ತನಿಖಾ ಸಂಸ್ಥೆಗೆ ವಹಿಸುವಂಥ ಸಾಧ್ಯತೆಯನ್ನು ಕೂಡ ತಳ್ಳಿ ಹಾಕೋದಕ್ಕೆ ಸಾಧ್ಯ ಇಲ್ಲ. ಹೀಗಾಗಿ ಈ ಮೂರು ಆಪ್ಷನ್ಸ್ ಇದೆ. ಒಂದು ವೇಳೆ ಏನಾದರೂ CBI ತನಿಖೆಗೆ ವಹಿಸಿದ್ರೆ ಸಹಜವಾಗಿಯೇ ಸಿದ್ದರಾಮಯ್ಯ ಅವರಿಗೆ ಬಹಳ ದೊಡ್ಡ ಸೆಟ್ ಬ್ಯಾಕ್ ಆಗುತ್ತೆ. ಯಾಕಂದರೆ CBI ತನಿಖೆ ನಡೆದ್ರೆ ಅದು ಅದಕ್ಕಿಂತ ಅದ ಒಂದು ತನಿಖೆಯ ಸಂಸ್ಥೆ ಆಗಿರೋದ್ರಿಂದ ಅವರು ಈಗಾಗಲೇ ಇಡಿಯಿಂದ ಅವರು ಸಾಕಷ್ಟು ತೊಂದರೆಗಳನ್ನು ಅನುಭವಿಸ್ತಾ ಇದ್ದಾರೆ. ಅವರ ಪತ್ನಿಗೆ ನೋಟಿಸ್ ಸಮನ್ಸ್ ಜಾರಿಯಾಗಿದೆ, ಜೊತೆಗೆ ಅವರು ಕೂಡ ಸಮನ್ಸ್ ಜಾರಿಯಾಗುವಂಥ ಸಾಧ್ಯತೆಗಳಿದೆ. ಅದರಲ್ಲಿ ಸಾಕಷ್ಟು ಸಿದ್ದರಾಮಯ್ಯ ಅವರ ಲೋಪದೋಷಗಳನ್ನು ತೋರಿಸಲಾಗಿದೆ. ಹೀಗಾಗಿ CBI ತನಿಖೆ ನಡೆದ್ರೆ ಸಹಜವಾಗಿ ಸಿದ್ದರಾಮಯ್ಯ ಅವರಿಗೆ ಬಹಳ ದೊಡ್ಡ ಮುಜುಗರವನ್ನು ಎದುರಿಸಬೇಕಾಗುತ್ತೆ. ಹೀಗಾಗಿಯೇ ಒಂದು ವೇಳೆ ಏನಾದರೂ ಹೈಕೋರ್ಟ್ CBIಗೆ ವಹಿಸಿದ್ರೆ ಆಗ ಇಮಿಡಿಯೇಟ್ ಆಗಿ ಅವರು ಸುಪ್ರೀಂ ಕೋರ್ಟ್ಗೆ ಹೋಗುವಂಥ ಸಾಧ್ಯತೆ ಇದೆ. ಸುಪ್ರೀಂ ಕೋರ್ಟ್ನಲ್ಲಿ ಅರ್ಜಿಯನ್ನು ಸಲ್ಲಿಸಿ ಹೈಕೋರ್ಟ್ನ ಆದೇಶಕ್ಕೆ ತಡೆಯಾಜ್ಞೆಯನ್ನು ಕೊಡಬೇಕು ಮತ್ತು CBI ತನಿಖೆ ನಡೀಬಾರ್ದು ಅಂತೇಳಿ ಮನವಿ ಮಾಡುವಂಥ ಸಾಧ್ಯತೆ ಇದೆ. ಇಲ್ಲಿ ಲೋಕಾಯುಕ್ತ ಪೊಲೀಸರನ್ನೇ ಇದನ್ನ ಈ ಕೇಸ್ನ ತನಿಖೆ ನಡೆಸೋಕೆ ಸಾಧ್ಯನಾ? ಸ್ವತಂತ್ರವಾಗಿ ನಿಷ್ಪಕ್ಷಪಾತವಾಗಿ ಲೋಕಾಯುಕ್ತ ಪೊಲೀಸರು ಈ ಕೇಸ್ನ ತನಿಖೆಯನ್ನು ನಡೆಸಬಹುದಾ ಆಗುತ್ತಾ ಆಗೋದಿಲ್ವಾ ಅನ್ನೋದ್ರ ಮೇಲೆ ಹೈಕೋರ್ಟ್ ಇದನ್ನ ತೀರ್ಮಾನ ಮಾಡುತ್ತೆ, ಸಿಬಿಐಗೆ ವಹಿಸಬೇಕಾ ಬೇಡವಾ ಅನ್ನೋದನ್ನ. ಹೀಗಾಗಿ ಈಗಾಗಲೇ ಲೋಕಾಯುಕ್ತ ಪೊಲೀಸರು ಇಲ್ಲಿವರೆಗೂ ಏನು ತನಿಖೆ ನಡೆಸಿದ್ದಾರೆ ಅದರ ವರದಿಯನ್ನು ಹೈಕೋರ್ಟ್ಗೆ ಸಲ್ಲಿಸಿದ್ದಾರೆ, ಸೀಲ್ಡ್ ಕವರಲ್ಲಿ ಸಲ್ಲಿಸಿದ್ದಾರೆ. ಹೈಕೋರ್ಟ್ ನ್ಯಾಯಮೂರ್ತಿಗಳು ಅದನ್ನು ಪರಿಶೀಲನೆ ಮಾಡಿದ್ದಾರೆ. ಹೀಗಾಗಿ ಒಂದು ವೇಳೆ ಹೈಕೋರ್ಟ್ಗೆ ಇವರು ಸರಿಯಾದ ರೀತಿಯಲ್ಲಿ ತನಿಖೆ ನಡೆಸ್ತಾ ಇಲ್ಲ ಅಂತ ಅನ್ಸಿದ್ರೆ ಆಗ ಸಿಬಿಐ ತನಿಖೆಗೆ ವರ್ಗಾವಣೆ ಮಾಡುವಂಥ ಸಾಧ್ಯತೆ ಇದೆ. ಒಂದು ವೇಳೆ ಸರಿಯಾದ ತನಿಖೆ ನಡೀತಾ ಇದೆ ಅಂತ ಅನ್ಸಿದ್ರೆ ಆಗ ಸಿಬಿಐ ತನಿಖೆ ಅವಶ್ಯಕತೆ ಇಲ್ಲ, ಲೋಕಾಯುಕ್ತ ಪೊಲೀಸರು ತಮ್ಮ ಅಂತಿಮ ವರದಿಯನ್ನು ಸಲ್ಲಿಸಬಹುದು ಅಂತೇಳಿ ಹೇಳುವಂಥ ಸಾಧ್ಯತೆ ಇದೆ. ಹೀಗಾಗಿ ಇವತ್ತಿನ ಆದೇಶ ಏನಿದೆ ಅದು ಸಿದ್ದರಾಮಯ್ಯ ಪಾಲಿಗೆ ಬಹಳ ಮಹತ್ವದ್ದಾಗಿದೆ. Madhu.
Okay Ramesh, thank you ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ಇನ್ನು ಮುಡಾ ಕೇಸ್ ಬಗ್ಗೆ ಇವತ್ತಿನ ತೀರ್ಪು ನೋಡಬೇಕು ಹೀಗಂತ ಬೆಂಗಳೂರಿನಲ್ಲಿ ಗೃಹ ಸಚಿವ ಪರಮೇಶ್ವರ್ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಹಾಗಾದ್ರೆ ಏನ್ ಹೇಳಿದ್ರು ಗೃಹ ಸಚಿವರು, ಬನ್ನಿ ನೋಡೋಣ.
ಏನು ಪ್ರೊಸೀಜರ್ ಇದೆ, ಇಲ್ಲಿವರೆಗೂ ಏನು ಪ್ರೊಸೀಜರ್ ಇದೆ ಅದನ್ನೇ ಫಾಲೋ ಮಾಡ್ತೇವೆ. ಈಗ CBI case ಅಂತಂದರೆ CBI permission ತೊಗೋಬೇಕು ಸ್ಟೇಟ್ ಗೌರ್ಮೆಂಟಿಂದ ಅಂತ ಇದೆ. ಅದನ್ನು ನಾವು ಮಾಡಿದ್ದಲ್ಲ ರೂಲ್ಸ್, ಅದು ಕೇಂದ್ರ ಸರ್ಕಾರನೇ ಮಾಡಿರ್ತಕ್ಕಂಥದ್ದು. ಅದು ಎಲ್ಲ ರಾಜ್ಯಗಳು ಕೂಡ ಅದನ್ನು ಫಾಲೋ ಮಾಡ್ತಾರೆ, ನಾವು ಅದನ್ನೇ ಫಾಲೋ ಮಾಡ್ತೀವಿ. ನಮ್ಮಲ್ಲಿ ಏನು.